ರಾಣಿ,
ಅಯ್ಯೋ, ಇವ್ರು ಬಂದೇ ಬಿಟ್ರಲ್ಲ, ನಾ ಏನು ಹೆಂಗೆ ಹೇಳ್ಬೇಕಂತಾನೆ ಗೊತ್ತಾಗೋಲ್ತು. ಆಗ್ಲೇ ಬಂದೇ ಬಿಟ್ರು. ಹೆಂಗೆ ಹೇಳಪ್ಪ ಇವ್ರಿಗೆ?
ಅಲ್ಲೆಲ್ಲ ಏನು ಅಮ್ಮವರು ಭಾಳ ಖುಷಿ ಆಗ್ಯದರಿ. ನಾ ಹೇಳೋ ವಿಚಾರ ಕೇಳಿದ್ರೆ ಇನ್ನೂ ಖುಷಿ ಆಕಿರಿ ನೀವು.
ಹೌದಾ? ಏನು ಹಂಗಂದ್ರೆ ಹೇಳ್ರಿ.
ಏನಿಲ್ಲ, ದಿನಾ ಬರೀ ನಿನ್ ಕುಟ್ಟಾಗ ಜಗಾಡೋದಾಗೈತಿ, ಎಲ್ಲೂ ಕರ್ಕೊಂಡು ಹೋಗಲ್ಲ ಅಂತಿದ್ದಿ, ಆಮೇಲೆ ನಿನ್ ಕೊಟ್ಟ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ತು. ಅದಕ್ಕೆ ಒಂದು ಪ್ಲ್ಯಾನ್ ಮಾಡಿದ್ದೀನಿ. ನಾನು ನೀನು ಇಬ್ಬರು ಕಾರ್ ತೊಗೊಂಡು 2 ದಿವಸ ಎಲ್ಲ ಟ್ರಿಪ್ ಹೋಗ್ಬರೋಣ.
ಏನ ಟ್ರಿಪ್ಪ? ಅಲ್ಲ, ಇವ್ರಿಗೆ ದಿನ ಅಷ್ಟು ಗಂಟೆ ಹೋಗ್ತಿದ್ದೆ, ಅವಾಗ ಒಂದು ಸಲ ಇವ್ರಿಗೆ ಕರ್ಕೊಂಡು ಹೋಗ್ಬೇಕು ಅನಿಸ್ತಿಲ್ಲ. ಇವಾಗ ನಾ ಬರೋ ಪರಿಸ್ಥಿತಿ ಒಳಗಿಲ್ಲ, ಇವಾಗ ಇವ್ರಿಗೆ ಕರ್ಕೊಂಡು ಹೋಗ್ಬೇಕನ್ನೋದು ಭಾಳ ಆಗೈತಿ.
ರಾಣಿ, ಯಾಕ? ಅಲ್ಲ, ಟ್ರಿಪ್ಪಿಗೆ ಹೋಗೋಣ ನೀ ಖುಷಿ ಅಂತ ಕುಣಿದಾಡ್ತಾಳ ಅಂತ ಮಾಡಿದ್ದೆ, ಮಗ ಸಪ್ಪು ಮಾಡ್ಕೊಂಡು ಆ ಕಡೆ ತಿರುಗಿಕೊಂಡಲ್ಲ, ಯಾಕೆ ಏನಾತು? ಅಲ್ಲ, ನೀನು ಕೇಳಾರ್ದ ಪ್ಲ್ಯಾನ್ ಮಾಡಿದ್ದಕ್ಕ. ಅಲ್ಲ, ನೀ ಹೆಂಗೋ ಖುಷಿ ಆಗ್ತೀಯ ಅನ್ನೋದಕ್ಕೆ ನಾ ಕೇಳಿಲ್ಲಪ್ಪ. ಈಗೇನಾಯ್ತು ಹೇಳಿ, ನೀ ಎಲ್ಲಂತ ಎಲ್ಲ ಹೋಗೋಣ.
ಟ್ರಿಪ್ಪ ಬ್ಯಾಡ ಬಿಡ್ರಿ, ಎಲ್ಲೂ ಬೇಡ. ಮತ್ತೆ ಹೋಗೋಣ ಇನ್ನೊಂದ್ಸಲ ನೋಡೋಣ ಅಂತ. ಈಗ ಬ್ಯಾಡ ಬಿಡ್ರಿ.
ಹ್ಞೂ, ನಾ ಅನ್ಕೊಂಡಿನಿ ಹೋಗ್ಬೇಕಂತ, ಇವಾಗ ಫ್ರೀ ಇದೀನಿ, ಹೋಗಿ ಬಂದ್ಬಿಡೋಣ. ಆಮೇಲೆ ಮತ್ತೆ ನೀನು ಜಗಳ ಆಡೋದು, ಮತ್ತೆ ನಾನು ಅವಾಗ ಫ್ರೀ ಇರಂಗಿಲ್ಲ, ಮತ್ತೆ ನನಗೆ ಆಗಂಗಿಲ್ಲ ಅನ್ನೋದು, ಬರೀ ಹಿಂಗಾಗತ್ತೆ. ಈಗ ಹೆಂಗೂ ಫ್ರೀ ಅದೀನಿ, ಕರ್ಕೊಂಡು ಹೋಗ್ಬಿಡ್ತೀನಿ, ಹೋಗ್ಬಿಡೋಣ ಬಾ.
ಹ್ಞೂ, ನಾ ಬರಲ್ಲ.
ಇದು ಏನು ರಾಣಿ ನಿಂದ ಆಟ ಹುಡುಗಾಟ? ಅಲ್ಲ, ಅವಾಗ ನಾವಲ್ಲ ಅಂದಾಗ ನೀನು ಕರ್ಕೊಂಡು ಹೋಗೋ ಕರ್ಕೊಂಡು ಹೋಗೋ ಅಂತ ಒಂದು ನಮ್ನಿ ಹೆಜ್ಜೆ ಕಿತ್ತಿಡಕ್ ಬಿಡಂಗಿಲ್ಲ. ಆ ನಮ್ನಿ ರೂಮ್ ನಿಂತ್ರ ಹೊರಗೆ ಹೋಗೋಷ್ಟೊತ್ತೆ ತಲೆ ತಿಂದು ಮೊಸರು ಗಡಿಗೆ ಮಾಡಿಟ್ಟಿರ್ತಿದ್ದಿ. ಇವಾಗ ನೋಡಿದ್ರೆ ಬಾ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಬರಲ್ಲ ಅಂತಿದ್ದಿ. ಅಂದ್ರೆ ನಾನು ಹೆಂಗೆ ಕಾಣ್ತಿದ್ದೆ ನಿನ್ನ ಕಣ್ಣಿಗೆ? ಹುಡುಗಾಟ ಆಡ್ತೀನಿ ನಾನು ಕೊಟ್ಟ ನೀನೆ?
ಅಲ್ಲ ರೀ, ಅದ್ಯಾಕೆ ಸಿಟ್ಟಿಗೆ ಇದಾತೀರಿ? ಅಲ್ಲ, ನಾ ಏನೇ ಹೇಳ್ಬೇಕಂತಿದ್ದೆ.
ಏನು ಹೇಳೋದು ಬೇಡ, ಕೇಳೋದು ಬೇಡ. ನಾನು ಒಳ್ಳೆ ಮೂಡ್ನಾಗಿದ್ರೆ ನಿನ್ನ ಟ್ರಿಪ್ಪಿಗೆ ಕರ್ಕೊಂಡು ಹೋಗ್ಬೇಕಂತಂದು ಬಂದಿದ್ನಲ್ಲ, ನನಗೆ ಬುದ್ಧಿಲ್ಲ. ಇನ್ನೇನಾರು ಯಾವತ್ತರ ಇನ್ನೊಮ್ಮೆ ಟ್ರಿಪ್ ಅಂತ ಹೆಸರಿತ್ತು ಅವಾಗ ಮಾಡ್ತೀನಿ ನೀನು. ಇನ್ನು ಈ ಜನ್ಮದಾಗ ಎಲ್ಲೂ ಕರ್ಕೊಂಡು ಹೋಗಿಲ್ಲ ನೀನು ಹೊರಗೆ.
ರೀ ನಿಂದ್ರಿ.
ಇಲ್ಲ, ನಾ ಹೊರಗೆ ಹೋಗ್ತೀನಿ. ನನಗೆ ಈಗ ಇಲ್ಲಿ ನಿಂತ್ರೆ ಮತ್ತೆ ಸುಮ್ಮನೆ ಮನಸ್ಸು ಕೆಡ್ತಾ, ನಾನು ಇಲ್ಲಿ ನಿಂದ್ರಂಗಿಲ್ಲ, ನಾ ಹೊರಗೆ ಹೋಗ್ತೀನಿ.
ರೀ ರೀ, ನೀವು ಅಪ್ಪ ಆಗತ್ತೀರಿ.
ಏನ ರಾಣಿ, ಏನು ಹೇಳಕತ್ತಿ? ಸುಳ್ಳ ಮತ್ತೆ ನಾನು ಸಿಟ್ಟಿಗೆದ್ದೀನಿ ಅಂತಂದು ನನ್ನ ಸಮಾಧಾನ ಮಾಡಕ್ಕೆ ಹಿಂಗೆ ಹೇಳಕತ್ತೀಯ? ಕರೆ ಹೇಳು, ಕರೆ ಹೇಳು ಕಳ್ಳಿ.
ಇಲ್ಲ, ಖರೆ ಅಂದ್ರೆ ರೀ, ಸುಳ್ಳು ಹೇಳಕತ್ತಿಲ್ಲ ನಾನು. ಇದ್ರಾಗೆಲ್ಲ ಸುಳ್ಳು ಹೇಳಕ್ಕಾಗತ್ತೇನೆ?
ಅಲ್ಲೇ ಅದಕ್ಕೆ ಅಂದ್ರೆ ಟ್ರಿಪ್ಪಿಗೆ ಒಲ್ಲೆ ಅಂತಂದದ್ದು ಮೇಡಮ್. ಅದಕ್ಕೆ ಅಂತೀನಿ, ಟ್ರಿಪ್ ಅಂದ್ರೆ ಕುಣಿತಿದ್ಲು, ಹೋಗೋಣಂತ ಜಗಳಾಡ್ತಿದ್ಲು, ಇವತ್ತು ಯಾಕೆ ಹಿಂಗೆ ಅನ್ನಕತ್ತಲ್ಲ ಅಂತ ನನಗೆ ಸಿಟ್ಟು ಬಂತೆ. ಅಂತ ಇಂತ ನಾನಪ್ಪ ಅದೇ, ನೀನವ್ವ ಅದೆಲ್ಲ. ಮತ್ತೆ ಈ ವಿಚಾರ ಮನೆಗೆ ಹೇಳೇನ ಇಲ್ಲ?
ಇಲ್ಲ ರೀ, ಯಾರಿಗೂ ಹೇಳಿಲ್ಲ, ನಿಮಗೆ ಫಸ್ಟ್ ಹೇಳಿದ್ದೆ. ನೀವೇ ಎಲ್ಲರಿಗೂ ಹೇಳ್ರಿ, ನಂಗೆ ನಾಚಿಕೆ ಆಗುತ್ತೆ.
ಸರಿ ಸರಿ ಆಯ್ತು ಬಾ. ಎಲ್ಲರಿಗೂ ಎಲ್ಲರೂ ಖುಷಿ ಅಂದ್ರೆ ಕೊಂಡಾಡ್ಬಿಡ್ತಾರೆ. ಹಂಗ ನಿಮ್ಮಪ್ಪ ಮತ್ತು ನಿಮ್ಮ ಅವ್ರಿಗೆ ಹೇಳಿಲ್ಲ?
ಇಲ್ಲ ರೀ, ಅವ್ರಿಗೂ ಹೇಳಿಲ್ಲ, ಹೇಳ್ಬೇಕು.
ಸರಿ ಬಾ, ಹೋಗಿ ಹೇಳನ್ ಬಾ, ಎಲ್ಲರಿಗೂ ಹೇಳನ್ ಬಾ.
ನಿಮ್ಗೆ ಖುಷಿ ಆಯ್ತು?
ಅಲ್ಲ, ಒಬ್ಬ ಗಂಡ್ಮಗಗ ನಿಜವಾದ ಖುಷಿ ಆಗದಂದ್ರ ಆತ ತಂದೆ ಹೇಳಕತ್ತಾನ ಅಂದಾಗನೇ ನಿಜವಾಗೂ ಖುಷಿ ಆಗೋದು. ಅದನ್ನ ಹೇಳಕ್ಕಾಗಲ್ಲ, ಅದನ್ನ ಹೆಂಗ ವ್ಯಕ್ತಪಡಿಸ್ಬೇಕು ಅನ್ನೋದು ಗೊತ್ತಾಗಂಗಿಲ್ಲ. ಯಾಕಂದ್ರೆ <laughs> ಈಗ ಎಲ್ಲ ಫ್ರೆಂಡ್ಸ್ ಎಲ್ಲ ಕೇಳ್ತಾರ, ಏನ್ಲೇ ಅಪ್ಪಗೆ ಇಲ್ಲಲ್ಲಿ ಹಂಗ ಹಿಂಗ ಅಂತ ಇನ್ನೊಂದೂರು ಮಾತಾಡ್ತಿರ್ತಾರ. ಸ್ವಲ್ಪ ಒಂದ್ ವರ್ಷ 2 ವರ್ಷ ಲೇಟ್ ಆತಂದ್ರ ಏನಪ್ಪ ನೀ ಏನ್ ಗಂಡ್ಸ ಹೌದು ಅಲ್ಲ ಹಂಗ ಹಿಂಗ ಅಂತಂದು ಮಾತಾಡ್ತಾರ. ಆದ್ರೆ ಹಿಂಗಂತ ಗೊತ್ತಾದ್ರೆ ಎಷ್ಟು ಖುಷಿ ಆಗತ್ತೆ ಗೊತ್ತ ಗಂಡ್ಮಗಗ. ಒಂಥರ ಗಂಡ್ಮಗ ನಾನು ಅಂತಂದು ಹೆಮ್ಮೆ ಪಡಂಗಾಗತ್ತೆ ಗೊತ್ತೇನೆ. ಅಂತೂ ಇಂತೂ ಅಪ್ಪನ್ ಮಾಡಿದಿ ನಾನು. ನಡಿ ನಡಿ ಎಲ್ಲರಿಗೂ ಹೇಳ ನಡಿ. ಯವ್ವಾ ಯವ್ವಾ ಅಜ್ಜಿ ಅಕ್ಕ ಎಲ್ಲ ಅಕ್ಕನಾರ ಎಲ್ಲಾರು ಬರ್ರಿ. ಹಂಗ ಅತ್ತಿಗೆಮ್ಮ, ಕಮಲಾ ಎಲ್ಲಾರು ಬರ್ರಿ, ಜಲ್ದಿ ಬರ್ರಿ. ಅಣ್ಣ ಎಲ್ಲಾರು ಬರ್ರಿ.
ಯಾಕ್ಲ ಎಲ್ಲರನ್ನ ಕರೆಕತ್ತಿದೆ? ಏನಾತ? ಅಲ್ಲ, ನೀ ನೋಡ್ರೆ ಬಹಳ ಖುಷಿಯಿಂದ ಇದ್ದಂಗ ಅದಿದಿ, ಏನಂತದ ಎಲ್ಲರನ್ನ ಕರೆದು ಹೇಳಂತದ?
ಅವ್ವ ತಡಿ, ಎಲ್ಲಾರು ಬರ್ಲಿ ತಡಿ ಹೇಳ್ತೀನಿ.
ಏ ಸರಿ, ನನ್ನ ಮೊಮ್ಮಗೆ ಯಾಕೆ ಎಷ್ಟು ಅವಸರ ಮಾಡಿ ಕರೆಯತ್ತೆ? ಸರಿ ಇಲ್ಲ ಬಾ ಇಲ್ಲಿ. ಮಗ್ನ ಯಾಕಯ್ಯಪ್ಪ, ಯಾಕೆ ಎಲ್ಲರನ್ನ ಕರೆಯಕತ್ತಿ? ಏನಾತ?
ಅಜ್ಜಿ ತಡಿ, ಎಲ್ಲರೂ ಬರ್ಲಿ ಹೇಳ್ತೀನಿ ತಡಿ. ಅಲ್ಲಲ್ಲೇ ಏನ್ ಇವತ್ತು ನಮ್ಮ ತಮ್ಮ ತಮ್ಮನಿ ಅಂತ ಮಕ್ಕಳ ಖುಷಿ ಉಕ್ಕಿ ಹೇಳಕತ್ತೈತಿ. ನಮ್ಮ ತಮ್ಮ ಇವತ್ತು ಇಷ್ಟು ಖುಷಿ ಅಂತ ಇರೋದು ನೋಡಿ ನನಗೂ ಆಶ್ಚರ್ಯ ಆಗತ್ತಪ್ಪ. ಎಲ್ಲಾರು ನಮ್ಮ ಮನ್ಯಾಗ ಬರ್ರಿ, ಎಲ್ಲರನ್ನ ಕರ್ದಿದ್ದಿ, ಏನ್ಲೇ ಅಂತ ವಿಚಾರ? ಅಂತ ವಿಚಾರ ಐತಿ, ಅದಕ್ಕೆ ಎಲ್ಲರನ್ನ ಕರ್ದೀನಿ. ಈಗ ನಾ ಹೇಳೋ ವಿಚಾರ ನೀವ್ ಏನಾರ ಕೇಳಿದ್ರೆ ನಿಮಗೂ ಎಲ್ಲರೂ ಖುಷಿ ಆಗತ್ತೆ.
ಹೌದಾ ಮೊಮ್ಮಗ್ನ? ಯಪ್ಪ ಹೇಳ, ಎಷ್ಟು ದಿವಸ ಆಗೈತಪ್ಪ ಬರೀ ಸುಡುಗಾಡಿ ಮನ್ಯಾಗ ಜಗಳ ಜೂಟಿ ಇವು ಕೇಳಿ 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 ಸಾಕಾಗಿ ಹೋಗ್ಬಿಟ್ಟೈತಿ. ಖುಷಿ ವಿಚಾರ ಹೇಳ್ತಂದಲ್ಲ, ಅದನ್ನ ಕೇಳಿ ಕಿವಿ ತಂಪಾಗತ್ತೆ. ಹೇಳಪ್ಪ ಯಪ್ಪ, ಬಡಾನ ಹೇಳ.
ನಾ ಹೇಳೋ ವಿಚಾರ ಎಲ್ಲರೂ ಕೇಳಿಸ್ವರೆ, ಮತ್ತೆ ಒಳ ಬಳ ಕೇಳ್ಬಿಟ್ರೆ ನಂಗೆ ಹೇಳಕ್ ನಾಚಿ ಬರುತ್ತೆ. ನಾನು ಅಪ್ಪ ಆಗತ್ತೀನಿ, ನಾ ಅಪ್ಪ ಆಗತ್ತೀನಿ, ಏ ಓ ನಾ ಅಪ್ಪ ಆಗತ್ತೀನಿ.
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ನಿನ್ನ ಅಲ್ಲಲ್ಲ, ಎಂತ ಸಿಹಿ ಸುದ್ದಿ ಹೇಳಿದೆ. ಹಂಗ ಹೇಳ್ತಾರಲ್ಲ, ಏನಾರ ಒಟ್ಟು ಬಾಯಿ ಸಿಹಿ ಮಾಡಿ ಹೇಳ್ತಾರೆ. ಯಪ್ಪ ದೇವ್ರೆ, ನಮ್ಮ ಮನ್ಯಾಗ ಎಷ್ಟು ದಿವಸ ಆಗಿತ್ತು ಸಣ್ಣ ಹುಡುಗ್ರದು ಒಂದಳದು ನಗದು ಕೇಕಿ ಹೊಡೆಯೋದು, ನಿಮ್ಮನ್ ಬಿಟ್ರೆ ಮತ್ತೆ ಇಲ್ಲ ಇದ್ದಿದ್ದಿಲ್ಲ. ಇವತ್ತು ಮತ್ತೆ ಹೊಸ್ತೆ ಅದು ರಾಣಿ ಇಲ್ಲಿಂದ. ಯಪ್ಪ ದೇವ್ರೆ, ಆತ್ ಬಿಡವ ಯವ್ವ, ನಿನ್ಲಿಂದ ನಾನು ಮರಿ ಮೊಮ್ಮಗನ ಕಂಡ ಹೊಕ್ಕಿನಲ್ಲ, ಈ ಖುಷಿ ಆಗ್ತೈತೆ ನೋಡಿ ನನಗೆ.
ಅಯ್ಯ ಈ ಸುದ್ದಿ ಮೊದಲೇ ಹೇಳ್ಬೇಕಿಲ್ಲ ಲೇ, ಒಟ್ಟು ಸ್ವೀಟ್ ತೊಗೊಂಬರ್ತಿದ್ದೆ ಅಂಗಡಿಗಿಂತ ಓಣೆಲ್ಲ ಸ್ವೀಟ್ ಹಂಚ್ಬಿಡ್ತಿದ್ದೆ. ಭಾರಿ ಖುಷಿ ಖುಷಿ ವಿಚಾರ ಹೇಳ್ಬಿಟ್ಟಿದ್ ಬಿಡಲ್ಲ. ಆಯ್ತು, ಇನ್ನೇನೈತೆ ನಮ್ಮ ಮನೆಗೆ ಹಿಡ್ದಾರಿಲ್ಲ ಸಣ್ಣ ಹುಡ್ರನ್ನ ದನಿ ಆಟ ನಗದು ಎತ್ಕೊಂಡು ಅಡ್ಡಿಡೋದು ಅಂಗಡಿಗೆ ಎತ್ಕೊಂಡೋಕಿ ನಾನಂತ ಭಾಳ ಖುಷಿ ಆಗ್ತೈತ್ಲೆ ನಂಗೆ.
ರಾಣಿ ಅಕ್ಕ, ಹೌದಾ? ಅಲ್ಲ, ಈ ವಿಚಾರ ಒಂಚೂರು ಮುಂಚೆಗೆ ನನಗೆ ಹೇಳಿಲ್ಲಲ್ಲ, ಎಷ್ಟು ಗುಟ್ಟಾಗಿ ಇಟ್ಕೊಂಡಿದ್ದಿದ್ದಿ. ಆ ಮಾವಾರ ಮುಂದೆ ಹೇಳಿ ಎಲ್ಲರಿಗೂ ಹೇಳ್ಬೇಕನ್ನೋದಿತ್ತಾನೆ. ಅಲ್ಲ, ಒಂಚೂರು ನಮಗೆ ಹೇಳೇ ಇಲ್ಲ ನೋಡಿ ನೀನು. ಭಾಳ ಖುಷಿ ಆಗತ್ತಕ್ಕ ನಂಗೆ. ಖುಷಿ ಆಗಕ್ಕೆ ಏನೈತಿ, ಮದುವೆ ಆದ್ಮೇಲೆ ಬಸರಾಗೋದೇನು ಅದೇನು ಕಾಮನ್ ಅಲ್ಲ, ಅದೇನು ದೊಡ್ಡ ಆಗದನ್. ಮತ್ತೆ ಹಂಗ ಮತ್ತೆ ಊರಿಗೆ ಬಂದಕ್ಕೆ ನೀರು ಬರ್ಲಾರ್ದಂಗಿರ್ತಾನ, ಇವೆಲ್ಲ ನಡೆವೆ. ಏ ಸುನೀತಾ, ನೋಡ್ದೇನೆ, ನಿನಕ್ಕಿಂತ ಮೊದ್ಲ ನಿಮ್ಮ ತಂಗಿ ಹೊಟ್ಟಿಲಾದ್ಲೆ, ನಿಂದೇನಿಲ್ಲ ನೋಡಕ್ಕ ನೀನು ಹಿರೇ ಸೊಸಿ, ಆದ್ರೆ ನಿನಗ ಹೊಟ್ಟಿಲಾಗಿ ನಿನಗ ಫಸ್ಟ್ ಮಗು ಆಗ್ಬೇಕಾಗಿತ್ತು, ಆದ್ರೆ ಏನಿಲ್ಲ. ಎಲ್ಲ ಹಾಕಿದ ಆಡಾಟ ನಿನ್ ಕೈಯ ಸಿಗುತ್ತಾ ನಿಕ್ಕೊಂದ್ರು.
ಯವ್ವ ನಿಂಗೆ ಖುಷಿ ಆಗ್ಲಿಲ್ಲ?
ಅಯ್ಯ ಮಗನ, ಎಂತ ಮಾತು ಮಾತಾಡ್ತೀಯಪ್ಪ, ಮೊಮ್ಮಗ ಬರೋ ಖುಷಿಗೆ ಇದಕ್ಕಿಂತ ಹೆಚ್ಚಿನ ಇನ್ನೇನಿರುತ್ತೆ? ಅಲ್ಲ, ಮಾತಾಡಕ ಬಾಯ್ ಬರೋಲ್ತು ನನಗೆ ಖುಷಿಗೆ, ಅಷ್ಟು ಖುಷಿ ಆಗ್ತಿತ್ತು ಗೊತ್ತಾನ.
ಒಟ್ಟು ಅಂತ ಇಂತ ನಮ್ಗೆ ಮೊಮ್ಮಗನ್ ನೋಡೋ ಒಂದು ಭಾಗ್ಯ ಕಾಣಿಸಿದ್ಲಲ್ಲ, ಆಯ್ತು. ಈಗ ಹೋಗ್ ಮತ್ತೆ ರೆಸ್ಟ್ ಗಿಸ್ಟ್ ಮಾಡ್ತಾನ ಕರ್ಕೊಂಡು ಹೋಗಪ್ಪ ಒಳಗೆ. ಹೌದವ. ಈಗ ನೀ ಮೊದ್ಲಿನಂಗೆ ಏನು ಬೇಕಂತ ತಿನ್ನೋದು, ಏನು ಬೇಕಾದ್ದು, ಆಮೇಲೆ ವಜ್ಜೆ ಪಜ್ಜೆ ಎತ್ತೋದು, ಭಾಳ ಕೆಲಸ ಮಾಡೋದು, ಆಮೇಲೆ ದಡ್ಗನ್ ಕುಂದ್ರದು, ಎದ್ದೇಳೋದು, ತುದಿಗುಂದಲೇ ಕುಂದ್ರದು, ಇಂಥವೆಲ್ಲ ಏನು ಮಾಡಬೇಡ. ಯಾಕಂದ್ರೆ ಇವೆಲ್ಲ ಈ ದಿನದಾಗ ಮಾಡಬಾರ್ದು, ಭಾಳ ಸೂಕ್ಷ್ಮ ಇರಬೇಕು. ಅದಾಗ ಈಗ ವಾಂತಿ ಅದು ಇದು ಆಗ್ತಿರ್ತೈತೆ. ಒಟ್ಟು ಬೇಸ್ ಚಲೋ ಚಲೋ ತಿನ್ನು. ನಿನಗೇನು ಇಷ್ಟ ಆಗತ್ತೆ ಹೇಳು, ನನಗೆ ಹೇಳು, ನಿಮ್ಮ ಅತ್ತಿಗೆ ಹೇಳು, ನಿಮ್ಮ ಆಂಟಿ ಇರೋದಲ್ಲ ಅವ್ರಿಗೆ ಹೇಳು, ನಿಮ್ಮ ಅಕ್ಕದಲ್ಲ ಅಕ್ಕಿಗೆ ಹೇಳು, ನಿಮ್ಮ ತಂಗಿಗೆ ಹೇಳು. ಎಲ್ಲಕ್ಕಿಂತ ಹೆಚ್ಚು ನೀವು ಯಾರು ನಮ್ಮ ಕಡೆ ಸಿಗ್ಲಾರ್ದೆ ಏನಾರು ಇತ್ತಂದ್ರೆ ನಿನ್ನ ಗಂಡಿಗೆ ಆತನ್ ಕೊಡ್ತಾನೆ. ಏನು ತಿನ್ಬೇಕು ಅನ್ಸುತ್ತೆ ನೋಡಿ ಎಲ್ಲ ತಿನ್ನ. ಹಾಂ, ನಂಗೆ ಏನಾರ ನಿಂಗೆ ತಿನ್ನಂಗಾದ್ರೆ ಹೇಳು, ಮಾಡ್ಕೊಡ್ತೀನಂತ. ಹಂಗೆ ಆಮೇಲೆ ಏನು ಬೇಕಾ ತಿನ್ನಬಾರ್ದು. ಕೆಲವೊಂದು ಬಸ್ ಮಕ್ಕಳು ಇದನ್ನ ತಿನ್ಬೇಕು ಇದನ್ನ ತಿನ್ನಬಾರ್ದು ಅನ್ನೋದು ಇರ್ತಾವು. ನಾನು ಕೇಳಲಾರ್ದೆ ಯಾವುದು ಬಾಯಿ ಹಾಕೋಬೇಡ ಏನ. ಚಲೋ ಆತವ ಯವ್ವ, ಭಾಳ ಚಲೋ ಆತು. ನನಗೆ ಒಂದು ಆಸೆ ಇತ್ತವ ಇದು, ನಾನು ಎಲ್ಲಿ ಹಂಗೆ ಹೋಗ್ಬಿಡ್ತೀನಿ ಅಂತಂದು ಮೊಮ್ಮಕ್ಕಳನ್ನೊಂದು ಕಂಡಿದ್ದೆ. ಮರಿ ಮೊಮ್ಮಕ್ಕಳನ್ನೊಂದು ಜಲ್ದಿ ಕಂಡು ಕಣ್ಣು ಮುಚ್ಚಿಬಿಟ್ರೆ ಎಷ್ಟೋ ನೆಮ್ಮದಿ ಇರುತ್ತೆ, ಜೀವನ ಸಾರ್ಥಕ ಆಗತ್ತೆ. ಮರಿ ಮೊಮ್ಮಕ್ಕಳವರೆಗೂ ನೋಡಿದ್ನಲ್ಲ ಅನ್ನೋ ಒಂದು ಖುಷಿ ಬಹಳ ಎಷ್ಟು ಅನ್ಸುತ್ತೆ. ನೆಮ್ಮದಿಲಿಂದ ಜೀವ ಬಿಡ್ತಿದ್ದವ. ಆಯ್ತು, ಅದೊಂದು ಆ ದೇವ್ರು ನನ್ನ ಪಾಲಿಗೆ ಒದಗಿಸ್ಕೊಟ್ನವ. ಆಯ್ತು. ಏ ಹಲ್ಕಿಸ್ಕೊಂಡ್ ತಿಂತಲ್ಲ ಬಾಡೆ, ಬರೀ ಹಲ್ಕಿಸ್ಕೊಂಡ್ ತಿನ್ನೋದೊಂದಲ್ಲ, ಅಪ್ಪ ಅದೇ ಅಪ್ಪ ಅದೇ ಅಂತ ಕುಣಿಯೋದೊಂದ ಅಲ್ಲ. ಆಕಿನ ಚಂದ ನೋಡ್ಕೋಬೇಕು. ಆಕಿಗೆ ಹಿಂಗೆ ಬೈಯೋದು, ಸೆಟ್ ಮಾಡೋದು, ಆಕಿ ಹಂಗ ಹಿಂಗಂತ ಅನ್ನೋದು ಇಂತ ಮಾಡ್ಬೇಡ. ಯಾಕಂದ್ರೆ ಆಕಿಗ ಒಂದು ಜೀವ ಅಲ್ಲ ಎರಡು ಜೀವ. ಹೊಟ್ಯಾಗ ಕೂಸು ನೊಂದ್ಕೊಂತೈತಿ. ಹಾಂ, ಹೊಟ್ಯಾಗ ಕೂಸು ನೊಂದ್ಕೊಂಡ್ರೆ ಶಿವ ನೊಂದ್ಕೊಂತಾನಂತ. ಆಕಿ ನೆಟ್ ಚಲೋ ನೋಡ್ಕೊಂತಿ ಅಟ್ಟು ಚಲೋ ಇರ್ತಾಳ, ಕೂಸು ಚಲೋ ಇರ್ತೈತಿ. ಏನ ಚಂದ ನೋಡ್ಕೊಲ್ಲ ಭಾಡೆ, ಅವ್ರ ಭಾಡೆ. ಏನಾರ ಇನ್ಮ್ಯಾಗ ಏನಾರ ಜೋರ್ ಬಾಯ್ ಮಾಡಿ ಮಾತಾಡೋ, ನಿನ್ನೇನಿಲ್ಲ ಅಲ್ಲೇ ತಲೆ ಲತ್ತುಂಗಿ ತೊಗೊಂಡು ತೂತ್ ಬಿಳಂಗ ಕಟ್ಟಿತೀನಿ.
ಅಮ್ಮ ಇದೇನ್ ಬೇ ಇದು? ಅಲ್ಲ, ನಾ ಅಪ್ಪ ಹಾಕೋತೀನಿ, ಈಗೂ ನಾನು ಬೈತೀನಿ ಬಡಿತೀನಿ ಅಂತಿಲ್ಲ ಬೇ. ಇನ್ಮ್ಯಾಗ ನಿಂಗೆ ರಿಸ್ಪೆಕ್ಟ್ ರಿಸ್ಪೆಕ್ಟ್ ಕೊಡು ಬೇ. ನಾನು ದೊಡ್ಡ ಮನುಷ್ಯ ಅದೇ, ನಾನು ಅಪ್ಪ ಹಾಕತ್ತೀನಿ ಬೇ. ಈಗ ನಾನು ನನಗೆ ಇನ್ಮ್ಯಾಗ ಗೌರವ ಕೊಟ್ಟು ಮಾತಾಡಿ ನೀನು. ಹಂಗೆ ಹಿಂಗೆ ಬಡಿತೀನಿ ಬಿಡ್ತೀನಿ ಅನ್ಬಾರ್ದು ನೀನು. <laughs> ಯಮ್ಮ ನೋಡ್ದೇನೆ, ದೊಡ್ಡ ದೊಡ್ಡ ಮನುಷ್ಯ ಆದ ಈಗ ಅಪ್ಪ ಅಂತಲ್ಲ, ದೊಡ್ಡ ಮನುಷ್ಯ ಏನಂತ ಚಲೋ ನಿಂಗೆ ಗೌರವ ಕೊಟ್ಟು ಮಾತಾಡಿ ಇನ್ಮೇಲೆ.
ಹಾಂ, ಕೊಡ್ತೀನಿ ಬಾಲ, ಗೌರವ ಕೊಟ್ಟೆ ಮಾಡ್ತೀನಿ ಬಾ. ಏನು ಮಾಡ್ಬೇಕು ಹೆಂಗೆ ಮಾಡ್ಬೇಕು ಅನ್ನೋದು ಇನ್ನು ಮುಂದೆ ಹೇಳ್ತೀನಿ, ಅವಾಗ ಗೊತ್ತಾಗತ್ತೆ ನಿಂಗೆ.
ಅಂತೂ ಇಂತೂ ಒಟ್ಟು ನಾನು ಏನೋ ಮಾಡ್ಬೇಕಂತ ಮಾಡಿ ಹಂಗಿದ್ರೆ.
ಮತ್ತೆ ನಿಮ್ಮಪ್ಪ ನಿಮ್ಮವ್ಗ ಹೇಳಿನವ? ಇಲ್ಲ ಅಜ್ಜಿ, ಹೇಳ್ಬೇಕು, ನಾ ಇನ್ನೂ ಯಾರಿಗೂ ಹೇಳಿಲ್ಲ. ಆಮೇಲೆ ನಂಗೆ ಫೋನ್ ಹಚ್ಕೊಡು, ನಾನೇ ಹೇಳ್ತೀನಿ. ಹೇಳಿ ಒಂದು ಮೂರಾಗ ಕಳ್ಕುಪ್ಸ ಅಂತ ಮಾಡ್ತಾರೆ, ಅದಕ್ಕೆ ಏನೇನು ತೊಗೊಂಬರ್ಬೇಕು ಏನಂತಂದು ಅವ್ರಿಗೆ ಹೇಳ್ತೀನಿ, ಬಂದು ಕಳ್ಕುಪ್ಸ ಮಾಡಿ ಹೋಗೋಲ್ರಕ್ಕ. ಆತ್ರಿ ಅಜ್ಜಿ. ಹೋಗುವ ಹೋಗೋ ಹೋಗ್ ಮಕ್ಕೋ, ಆರಾಮ್ ರೆಸ್ಟ್ ಮಾಡಿ. ಇನ್ಮೇಲೆ ಅದು ಇದು ಕೆಲಸ ಪಲ್ಸ ಅದು ಇದು ಯಾವುದು ತಲೆ ಕೆಡಿಸ್ಕೋಬೇಡ. ಇಷ್ಟು ಮಂದಿ ತುಂಬ ಹೆಣ್ಮಕ್ಳು ಅದಾರ, ಮಾಡೇ ಮಾಡ್ತಾರೆ. ಹ್ಞೂ, ಆರಾಮ್ ತಗೋ. ಸುಮ್ಮನೆ ಅದು ಉಡ್ಸಿರ್ತಾರಲ್ಲ, ತಲೆ ನೋಸ್ತಿರ್ತೈತೆ, ವಾಂತಿ ಹಾಕಿರ್ತೈತೆ, ಹೊಟ್ಟೆ ಸಮಾಧಾನ ಇರಂಗಿಲ್ಲ. ಅದಕ್ಕೆ ಆರಾಮ್ ರೆಸ್ಟ್ ತಗೋ. ಏನ ಹೋಗು ಹೋಗು ಮಕ್ಕೋ. ಯವ್ವ, ಅಂತೂ ಇಂತೂ ಮರಿ ಮೊಮ್ಮಗನ ಕಾಣೋ ಭಾಗ್ಯ ನನಗೆ ದೇವ್ರು ಕೊಟ್ಟ. ಯಪ್ಪ ದೇವ್ರೇ ದೇವ್ರೇ, ನಿನಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ನಾನು ತೀರಲ್ಲ. ಏ ಸುನೀತಾ, ಕಮಲಿ, ನೀವು ಒಟ್ಟು ಬಡ ಬಡ ಸಿಹಿ ಸುದ್ದಿ ಕೊಟ್ಬಿಡ್ರೆ ಆ ಮೂರು ಮೊಮ್ಮಕ್ಕಳು ಹೊಟ್ಟೆಗೆ ಅವು ಹೆಂಗಿರ್ತಾವ ಮರಿ ಮೊಮ್ಮಕ್ಕಳು ನೋಡಿ ಕಣ್ ತುಂಬ ಖುಷಿ ಪಟ್ಟು ಎತ್ಕೊಂಡು ಆಡಿಸಿ ಕಣ್ಣು ಮುಚ್ತೀನಪ್ಪ. ಅದು ಒಂದು ಈಗ ಒಬ್ಬತ್ತೊಂದು ಆತ, ಏನೋ ಇಬ್ಬರದೊಂದು ಹೊಟ್ಟೆಲೆ ಮಕ್ಕಳನ್ನ ಕಾಣ್ಬಿಟ್ನೆ ಅಂದ್ರೆ ಆಯ್ತು, ಇನ್ನೇನೈತಿ ಬಡ ಮುದುಕಿ ಜೀವಕ್ಕೆ ಸಾರ್ಥಕ ಆಗತ್ತಪ್ಪ. ಮೋಕ್ಷನ ಕಾಣ್ತೀನಿ, ಯಾವ ಆಸೆ ಏನು ಉಳ್ದಿಲ್ಲ, ಅವು ಎರಡು ಆಸೆ ಉಳಿದು ಬಿಟ್ಟವು. ಬಡ ಬಡ ನೀವು ಏನೋ ಸಿಹಿ ಸುದ್ದಿ ಹೇಳ್ಬಿಟ್ರೆ ನಂಗೆ ಹಂಗಿದ್ರೆ.
ಆಗ್ಲಿ ಆಗ್ಲಿ ಅಮ್ಮ, ಅಷ್ಟ್ಯಾಕೆ ಅವಸರ ಮಾಡ್ತೀವಿ ಹೋಗಾಕ? ಇನ್ನ ಈಗ ಒಬ್ಬ ಮೊಮ್ಮಗಂದು, ಆಮೇಲೆ ಇನ್ನೊಬ್ಬ ಮೊಮ್ಮಗಂದು, ಆಮೇಲೆ ಇನ್ನೊಬ್ಬ ಮೊಮ್ಮಗಂದು, ಹಂಗ ನೋಡ್ಕೊಂತ ನೋಡ್ಕೊಂತ ನೀನ್ ಆಯಸ್ ಹಿಂಗ ಜಾಸ್ತಿ ಹಾಕೊಂತ ಹೋಗ್ಲಿ. ಹಂಗ ಮೊಮ್ಮಕ್ಳ ಮಕ್ಕ ನೋಡ್ಕೊಂತ ಆಡ್ಸ್ಕೊಂತ ಹಿಂಗ ಕುಂದ್ರಿ ಅಂತ ಸುಮ್ಮನೆ ಹೋಗೋ ವಿಚಾರ ಬಿಟ್ಬಿಡು.
ಆತಪ್ಪ ಮೊಮ್ಮಗನ, ನಿನ್ ಬಾಯ್ ಹರ್ಕಿಲಿಂತ್ರ ಹಂಗಾಗ್ಲಪ್ಪ. ಮನ್ ತುಂಬ ಮೊಮ್ಮಕ್ಳು ಓಡಾಡ್ಲಿ, ನಾನು ಮನ್ ತುಂಬ ಮೊಮ್ಮಕ್ಳು ನಿಂತ್ಕೊಂಡು ಆಟ ಆಡಿಸಿ ಕಣ್ ತುಂಬ ನೋಡ್ಕೊಂತ ಹಿಂಗ ನೆಮ್ಮದಿ ಅಂತ ಇರ್ತನಪ್ಪ. ಚಲೋ ಆತಪ್ಪ, ಆತ ಆತ ಹಂಗಾಗ್ಲಿ.
ಇದಕ್ಕೆ ನೀವು ಕರೆತೆ ಅಂತಲ್ಲ.
ಅಲ್ಲಲ್ಲ, ನೀನ ಮೊದ್ಲ ಹಿರೇ ತಮ್ಮ ಮೊದಲು ನನಗೆ ನೀನ ದೊಡ್ಡ ತಲೆಕ್ದಂಗೆ ಎಲ್ಲಕ್ಕಿಂತ. ಅಲ್ಲ, ನಮ್ಕಿಂತ ಸಣ್ಣ ಬಿಡು, ಆದ್ರೆ ಗಂಡ್ಮಕ್ಳಕ್ಕಿಂತ ನೀನ ಅಲ್ಲ ದೊಡ್ಡತ. ಅಲ್ಲ, ನಿನ್ನ ಹೆಂಡತಿ ಹೋಟೆಲಾಗಿದ್ರೆ ನಮ್ಗೆ ಭಾಳ ಖುಷಿ ಆಕೈತಪ್ಪ. ಯಾಕಂದ್ರೆ ಮುಂದೆ ಈ ಮನೆಗೆ ನೀನು ಹಿರೇತಾದ್ಮೇಲೆ ನಿನ್ನ ಹಿಂದೆ ನಿನ್ನ ಮಕ್ಕಳು ಅವರ ದೊಡ್ಡವಾದ್ಮೇಲೆ ಅವರು ಈ ಮನೆಗೆ ಹಿರೇತನ ಮಾಡ್ಬೇಕಪ್ಪ. ಈಗ ನೋಡು, ನಿನಗಿನ್ನ ಮಕ್ಕಳೆಲ್ಲ ಏನಿಲ್ಲ, ನಿಮ್ಮ ತಮ್ಮನ ಹೆಂಡತಿ ಅಲ್ಲೇ ಹಾಡಾಕತ್ಲ. ಈಗ ಲೆಕ್ಕದಂಗಂದ್ರೆ ಈಗ ನೀ ಹಿರೇತಾದ್ರೂ ನೆಕ್ಸ್ಟ್ ಬರೋ ಪೀಳಿಗೆಗೆ ಅವ್ರು ಹಿರಿಯರಾಗ್ತಾರಲ್ಲ, ನಿನ್ನ ಮಕ್ಕಳು ಅವ್ರಕ್ಕಿಂತ ಕೆಳ ಸಣ್ಣರಾಕರಿಲ್ಲ. ಮತ್ತೆ ಹಿಂಗಾದ್ರೆ ಇದು ಯಾಕೆ ನನಗೆ ಬೇಷ್ ಅನಿಸ್ಲಿಲ್ಲಪ್ಪ. ಇದು ನೀನು ತಂದೆಗಿದ್ರೆ ದೊಡ್ಡ ಮಕ್ಕಳು ದೊಡ್ಡವು, ಅವರು ಹಿರೇತನ, ನೀ ಹೆಂಗೆ ಹಿರೇತನ ಮಾಡ್ಕೊಂತಿ ಹಂಗೆ ಮಕ್ಕಳು ಹಿರೇತನ ಮಾಡ್ತಾರೆ ಹಿಂಗೆ ಖುಷಿ ಪಡ್ತಿದ್ವಪ್ಪ. ಇದು ನಿನ್ನ ಮಕ್ಕಳು ಹೋಗಿ ನಿಮ್ಮ ತಮ್ಮನ ಮಕ್ಕಳು ಕೈಯಾಗ ಕೆಲಸ ಮಾಡ್ಬೇಕು, ಅವ್ರು ಎದ್ ಕೇಳ್ಬೇಕು ಅಂದ್ರೆ ನನಗೆ ಇಷ್ಟ ಆಗ್ಲಿಲ್ಲಪ್ಪ. ನಿನ್ನೇನು ತೊಟ್ಟಿಲಾಗಿದ್ದು ಹೇಳ್ಬಿಡು, ಭಾಳ ಖುಷಿ. ನಂಗೇನಾರ ಐತೆ ಮತ್ತೆ ಹೊಟ್ಟೆ ಇಟ್ಲ ಆಗದ.